ಏನು ಮಾತಾಡ್ಬೇಕಾ?
ಮಾತಾಡಿ ಸರ್ ದಯವಿಟ್ಟು.
ಜೋರಾಗ್ತದೆ.
ಸರ್, మన ఏరియాలో కొత్త నీ ఏరియాలో
ಅವರೆಲ್ಲ
ಅಲ್ಲ, ಈಗ ಸೆಷನ್ ಎಲ್ಲ ನೀವು ಜೊತೆಲೇ ಇರ್ತೀರಾ, ಇಲ್ಲಿ ಒಂದು ಕಡೆ ಸಮಾಗಮ ಆಗಿದ್ರಲ್ಲ, ಇದು ಖುಷಿ ಅಂತ.
ದೇವ್ರ ವಿಚಾರದಲ್ಲಿ ನಾವು ದೇವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ.
ದೇವ್ರ ವಿಚಾರದಲ್ಲಿ ರಾಜಕೀಯ ಇಲ್ಲ.
ಅವ್ರು ಬರ್ತಾರೆ ನನಗೂ ಗೊತ್ತಿತ್ತು. ಆ ಟೈಮ್ ನೋಡ್ಬೇಕು, ಇದೇ ಟೈಮ್ ಹೋಗ್ಬೇಕು, ಎಲ್ಲ ಜೊತೆಲಿ ಸೇರಿ ದೇವಸ್ಥಾನ ಕಾರ್ಯ ಅಲ್ವಾ, ದೇವಸ್ಥಾನದಲ್ಲಿ ಎಲ್ಲ ನಾವೆಲ್ಲ ಜೊತೆಲಿ ಸೇರಿ ಮಾಡಬೇಕು.
ಅವ್ರು ಬರ್ತೀನಿ ಅಂತ ಗೊತ್ತಾದ್ರೆ ನಾನು
ನಾನು ಇವ್ರು ಬರೋದು ನನಗೆ ಗೊತ್ತಿತ್ತು. ನಾನು ಪೊಲೀಸ್ ಹತ್ರ ಇನ್ಫಾರ್ಮೇಷನ್ ತೊಗೊಂಡೆ. ನಾನು ಬಂದು ಹೋದ್ಮೇಲೆ ಅವ್ರು ರೀಚ್ ಆದ್ಮೇಲೆ ಹೋಗೋಣ ಅಂತ ನಾನು ಮುಳಬಾಗಿಲು ಹತ್ರ ಕಾರ್ ನಿಲ್ಲಿಸ್ಕೊಂಡು ಒಂದು 15 ನಿಮಿಷ ಇತ್ತು. ಇವ್ರು ಮುಂದೆ ಆದಮೇಲೆ ಈಗ ನಾನು ಬಂದೆ. ಅವ್ರು ರೀಚ್ ಆಗಿ ಫಸ್ಟ್ ಪ್ರೋಟೋಕಾಲ್ ಪ್ರಕಾರ, ಆಮೇಲೆ ನಾನು ಹಿಂದೆ ಹೋಗೋಣ ಅಂತ. ದೇವ್ರ ಕರೆ ಅದು ಕಾಮನ್ ಆಗಿ.
ಇಲ್ಲ, ಜೊತೆಲಿ ಬರಬೇಕು ಅಂತ ಹೇಳ್ಬಿಟ್ಟು ಏನೋ ಪ್ಲಾನ್ ಮಾಡ್ಕೊಳ್ಳಿಲ್ಲ ಸರ್.
ಜೊತೆಲೆ ಬಂದಿದ್ದೀವಲ್ಲ.
ಅಲ್ಲ, ಒಟ್ಟಿಗೆ ಹಿಂದೆ ಮುಂದೆ ಆಯ್ತಲ್ಲ.
ಇಲ್ಲ, ಹಿಂದೆ ನಾನೇ ಪ್ರೋಟೋಕಾಲ್ ಪ್ರಕಾರವಾಗಿ ಅವ್ರ ಮುಂದೆ ಇರಬೇಕು, ಫಸ್ಟ್ ಇರಬೇಕು, ಅವ್ರಾದ್ಮೇಲೆ ನಾವು ಬರಬೇಕು. ಅದರಿಂದ ಅವ್ರ ಮುಂದೆ ಹೋಗ್ಲಿ, ಆಮೇಲೆ ನಾವು ಬರೋಣ ಅಂತ ನಾನು ಪ್ರೋಟೋಕಾಲ್ ಏನಿದೆ ಅದು ಮೇಂಟೈನ್ ಮಾಡ್ಕೊಂಡು ಬರ್ತೀನಿ. ಅವ್ರು ಬಂದಮೇಲೆ ನಾನು ಬರ್ತೀನಿ. ಯಾಕಂದ್ರೆ ನಾವು ದೇವ್ರನ್ನ ಎತ್ಕೊಂಡು ಬರುವಾಗ ಅವ್ರು ಇರ್ಬೇಕು ಜೊತೆಯಲ್ಲೇ. ಎತ್ಕೊಂಡು ಬಂದು ನೋಡಿದೆ ಕರೆಕ್ಟಾಗಿ ದೇವ್ರು ಎತ್ತಾ ಇದ್ದಾರೆ, ಅಲ್ಲಿ ಅಲ್ಲಿ ನಿಂತ್ಕೊಂಡಿದ್ದೆ, ದೇವ್ರು ಎತ್ತಾ ಇದ್ದಾರೆ ಬಂದೆ. ಪ್ರೋಟೋಕಾಲ್ ಏನಿದೆ ಅದು ಮೇಂಟೈನ್ ಮಾಡಬೇಕು. ದೇವ್ರ ಕಾರ್ಯದಲ್ಲಿ ಯಾವುದೇ ಪಾರ್ಟಿ ಪಕ್ಷ ಯಾವುದೂ ಇಲ್ಲ, ನಾವೆಲ್ಲರೂ ಒಂದೇ, ಎಲ್ಲ ಈ ಭಾರತೀಯ ನಮಗೆ ಮುಳಬಾಗಿಲು ನಾವೆಲ್ಲರೂ ಒಂದೇ. ದೇವ್ರ ಕಾರ್ಯಕ್ಕೆ ಬಂದಾಗ ಯಾವುದೇ ಪಕ್ಷ ಬಾವುಟ ಎತ್ಕೊಂಡು ಬರೋದಿಲ್ಲ. ಭಕ್ತಾದಿಗಳಾಗಿ ಬರ್ತೀವಿ. ನಾನಂತೂ MLA ಆಗಿ ಬಂದಿಲ್ಲ, ನಾನು ಭಕ್ತಾದಿಯಾಗಿ ಈ ದೇವಸ್ಥಾನ ಭಕ್ತಾದಿಯಾಗಿ ಬಂದಿದ್ದೀನಿ. ದೇವ್ರ ದರ್ಶನ ಪಡಿಬೇಕು, ದೇವ್ರ ದರ್ಶನ ಪಡಿತೀವಿ, ದೇವ್ರಿಗೆ ನಮಸ್ಕಾರ ಹಾಕ್ಬೇಕು. ಜನ ಏನ್ ಅನ್ಕೊಳ್ತಾರೆ ಅಂದ್ರೆ ಪಾರ್ಟಿ ಅದು ಇದು ಅನ್ಕೊಂಡು, ನಮ್ಗೆಲ್ಲ ಅದೆಲ್ಲ ಏನೂ ಇಲ್ಲ. ನಾವೆಲ್ಲ ಜೊತೆಯಲ್ಲೇ ಕಾಫಿ ಕುಡಿತಾ ಇದ್ದೀವಿ, ಟೀ ಕುಡಿತಾ, ಅಸೆಂಬ್ಲಿ ನಡೀತಾ ಜೊತೆಯಲ್ಲಿ ಓಡಾಡ್ತಾ ಇದ್ದೀವಿ, ಎಲ್ಲ ಮಾಡ್ತೀವಿ, ಎಲ್ಲ ಮಾತಾಡ್ಕೊಳ್ತೀವಿ, ಎಲ್ಲ ಇರ್ತೀವಿ. ಏನೋ ಎಲೆಕ್ಷನ್ ಬಂದಾಗ ಸುಮ್ಮನೆ ಹಂಗೆ ನಾವು ಅನ್ಕೊಳ್ಳೋದು, ಆದ್ರೆ ಎಲ್ಲೂ ಬೈಕೊಳ್ಳೋದಿಲ್ಲ.
ಸಂಪ್ರದಾಯ ಬಂದಿಲ್ಲ.
ಅಸೆಂಬ್ಲಿನಲ್ಲಿ ಇವ್ರು ಸ್ವಲ್ಪ ಗಲಾಟೆ ಜಾಸ್ತಿ ಮಾಡ್ತಾರೆ, ನಾನು ಸ್ವಲ್ಪ ಕಮ್ಮಿ ಮಾಡ್ತೀನಿ ಅಷ್ಟೇ.
ಅಭಿವೃದ್ಧಿ ಬಂದಿಲ್ಲ ತಾಲೂಕ್ಗೆ.
ಕೆಲವೊಂದು ವಿಚಾರ ನಾನೇ ಹೇಳಿದ್ದೀನಿ, ನೀವು ಮಾತಾಡಿ ಕರೆಕ್ಟ್, ನೀವು ಮಾತಾಡಿ ಇನ್ನ ಜೋರಾಗಿ ಮಾತಾಡಿ.
ಪ್ರೀತಿ ಬಿಸ್ಲೆಟ್.
ಇಲ್ಲ, ನಿನ್ನೆ ಓವರ್, ಇವತ್ತು ಬಿಡಿ, ಇವತ್ತು ಅರ್ಥ ಇಲ್ಲ. ನಿನ್ನೆ ಬಂದ್ಬಿಟ್ಟು ಓವರ್.
తెమ్మందా నీళ్ళు అప్పయా.